ಹಲೋ ಎವ್ರಿವನ್, ಐವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಎ ಒಂದು ಕೊಮ ವೈ, ಬಿ ನಾಲ್ಕು ಕೊಮ ಮೂರು, ಸಿ ಎಕ್ಸ್ ಕೊಮ ಆರು ಮತ್ತು ಡಿ ಮೂರು ಕೊಮ ಐದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾಗಿದ್ದರೆ ಎಕ್ಸ್ ಮತ್ತು ವೈಗಳ ಮೌಲ್ಯವನ್ನು ಕಂಡುಹಿಡಿಯಿರಿ. ಈಗ ಇಲ್ಲಿ ನೀವು ಎ ಎ ಸಿ ಮತ್ತೆ ಬಿ ಡಿ ಅನ್ನ ನೋಡಿದ್ರೆ ಇವೆರಡು ವಿಕರ್ಣಗಳಾಗಿದೆ. ಹಾಗೆ ಈ ವಿಕರ್ಣಗಳು ಪರಸ್ಪರ ಛೇದಿಸ್ತಾ ಇದೆ. ಸೊ ಇದು ಈ ಎರಡೂ ವಿಕರ್ಣಗಳ ಸಾಮಾನ್ಯ ಮಧ್ಯಬಿಂದು ಆಗಿದೆ. ಹಾಗಾಗಿ ನಾವು ಮಧ್ಯಬಿಂದು ಸೂತ್ರವನ್ನ ಹಾಕಿದ್ರೆ ನಮ್ಗಿಲ್ಲೇನ್ ಗೊತ್ತಾಗತ್ತೆ? ಈಗ ಓ ಅಂತ ತಗೊಂಡ್ರೆ, ಇದನ್ನ ಓ ಅಂತ ತಗೊಂಡ್ರೆ ಇದಕ್ಕೆ ಬಿ ಡಿಗೆ ಏನಾಗ್ತಾ ಇದೆ, ಇದು X one plus X two by two comma Y one plus Y two by two, ಹೌದಾ? ಸೊ ಇದು ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೊಳ್ಳೋಣ, ಇದು ಎಕ್ಸ್ ಟೂ ವೈ ಟೂ ಅಂತ ತಗೊಳ್ಳೋಣ, ಇದು ಎಕ್ಸ್ ತ್ರೀ ವೈ ತ್ರೀ, ಹಾಗೆ X four Y four. So X one ಮತ್ತೆ ಇಲ್ಲಿ ಎಕ್ಸ್ ಟೂ ಬದಲಿಗೆ ಇದೇನಾಗತ್ತೆ, X one plus X three by two comma Y one plus Y three by two. ಇದು ಇದರ ಒಂದು ದೂರದ ಮಧ್ಯಬಿಂದುವಿಗೂ ಸಮನಾಗಿದೆ. ಯಾಕೆ ಅಂತಂದ್ರೆ ಇದು ಸಾಮಾನ್ಯವಾಗಿರುವಂತಹ ಮಧ್ಯಬಿಂದು. ಹಾಗಾಗಿ ನಾವು X two plus X four by two comma Y two plus Y four by ಟೂಗೆ ಇದು ಸಮ ಆಗಿದೆ ಅಂತ ಬರ್ಕೊಳ್ಬಹುದು. ಇಲ್ಲಿಂದ X one plus X three by two ಸಮ X two plus X four by two, ಹಾಗೆ Y one plus Y three by two ಸಮ Y two plus Y four by two ಅಂತ ಬರ್ಕೊಳ್ಬಹುದು. ಅಂದ್ರೆ ಎಕ್ಸ್ ನಿರ್ದೇಶಾಂಕಗಳನ್ನ ಸಮ ಅಂತ ಬರ್ಕೊಳ್ಳೋದು, ಹಾಗೆ ವೈ ನಿರ್ದೇಶಾಂಕಗಳನ್ನ ಸಮ ಅಂತ ಬರ್ಕೊಂಡ್ರೆ ಇಲ್ಲಿ ಎಕ್ಸ್ ಒನ್ ಬೆಲೆ ನಾಲ್ಕು, ಹಾಗೆ ಎಕ್ಸ್ ತ್ರೀ ಬೆಲೆ ಮೂರು ಬೈ ಎರಡು ಸಮ ಎಕ್ಸ್ ಟೂ ಬೆಲೆ ಎಕ್ಸ್ ಅಂತ ಇದೆ, ಎಕ್ಸ್ ಫೋರ್ ಬೆಲೆ ಒಂದು ಬೈ ಎರಡು. ಸೊ ಓರೆ ಗುಣಾಕಾರವನ್ನ ಮಾಡಿದಾಗ ನಾಲ್ಕು ಪ್ಲಸ್ ಮೂರು ಏಳು, ಏಳೆರಡ್ಲೆ ಹದಿನಾಲ್ಕು ಸಮ ಎರಡು ಎಕ್ಸ್ ಪ್ಲಸ್ ಎರಡು. ಸೊ ಎರಡು ಎಕ್ಸ್ನ ಬೆಲೆ ಹದಿನಾಲ್ಕು ಮೈನಸ್ ಎರಡು, ಸೊ ಎಕ್ಸ್ನ ಬೆಲೆ ಹನ್ನೆರಡು ಬೈ ಎರಡು ಅಂತ ಆಗತ್ತೆ. ಸೊ ಅದರ ಬೆಲೆ ಆರು. ಇಲ್ಲಿಂದ ನಮ್ಗೆ ಎಕ್ಸ್ ಬೆಲೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ನೋಡೋಣ, ವೈ ಒನ್ ಬೆಲೆ ಮೂರು ವೈ ತ್ರೀ ಬೆಲೆ ಐದು ಬೈ ಎರಡು ಸಮ ವೈ ಟೂ ಬೆಲೆ ಆರು, ಹಾಗೆ ವೈ ಫೋರ್ ವೈ ಅಂತ ಇದೆ ಬೈ ಎರಡು. ಇಲ್ಲಿಂದನೂ ಓರೆ ಗುಣಾಕಾರವನ್ನ ಮಾಡ್ಕೋಬಹುದು. ಐದು ಪ್ಲಸ್ ಮೂರು ಎಂಟು, ಎಂಟೆರಡ್ಲೆ ಹದಿನಾರು, ಅಥವಾ ಇಲ್ಲಿ ಎಂಟು ಬೈ ಎರಡು ಅಂತ ಅಂದ್ರೆ ನಾಲ್ಕು. ಸೊ ನಾಲ್ಕು ಗುಣಿಸು ಎರಡು ಅಂತ ಅಂದ್ರೆ ಎಂಟು ಆಗತ್ತೆ, ಸಮ ಆರು ಪ್ಲಸ್ ವೈ. ಸೊ ವೈ ಬೆಲೆ ಏನಾಗತ್ತೆ? ಎಂಟು ಮೈನಸ್ ಆರು ಅಂತ ಆಗತ್ತೆ. ಸೊ ವೈ ಬೆಲೆ ಎರಡು ಅನ್ನೋದು ನಮ್ಗೆ ಇಲ್ಲಿಂದ ಗೊತ್ತಾಗ್ತಾ ಇದೆ.